ಕಲಬುರ್ಗಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಶ್ರೀ ರಾಘವೇಂದ್ರ ಕುಲಕರ್ಣಿಯವರ ನೇತೃತ್ವದಲ್ಲಿ ವಿಶ್ವ ಮಾನವ ಕರ್ನಾಟಕ ರತ್ನ ನಗುವಿನ ಒಡೆಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ರವರ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ಸಂಗಮೇಶ್ವರ್ ಕ್ರಾಸ್ ಎಸ್ಬಿಐ ಬ್ಯಾಂಕ್ ಹತ್ತಿರ ಇರುವ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ಬೇಸಿಗೆ ನಿಮಿತ್ತ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಉದ್ಘಾಟನೆ ಹಾಗೂ ಅನ್ನದಾಸೋಹ ಹಾಗೂ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಹಾಗೂ ಗಣ್ಯ ವ್ಯಕ್ತಿಗಳು ಇದೇ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ಹನುಮಂತ್ ಯಳಸಂಗಿ ಅವರು, ಮಂಜುನಾಥ್ ಭಂಡಾರಿ, ರೇಖಾ ಪಾಟೀಲ್ ಇತರರು ಉಪಸ್ಥಿತರಿದ್ದರು. ವರದಿ ಮಲ್ಲಿಕಾರ್ಜುನ ಸಂಗೊಳಗಿ, NKS TV4.
ಹಾರ್ದಿಕ ಶುಭಾಶಯಗಳು. ಗುಲ್ಬರ್ಗ ನಗರದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ಅದ್ಭುತವಾಗಿ ಮತ್ತು ಆಕರ್ಷಣೀಯವಾಗಿ ಅನೇಕ ಕಾರ್ಯಕ್ರಮದ ಜೊತೆಗೆ 50ನೇ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿರುವಂತಹ ರಾಘವೇಂದ್ರ ಕುಲಕರ್ಣಿ ದಂಪತಿಗಳಿಗೆ ಹಾಗೂ ಇವತ್ತಿನ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಕನ್ನಡ ನೆಲ ಜಲ ಸಂಸ್ಕೃತಿ ಉಳಿಯುವಿಕೆಗಾಗಿ ಬೆಳೆಯುವಿಕೆಗಾಗಿ ನಿರಂತರ ಹೋರಾಟ ಮಾಡುವುದರ ಜೊತೆಗೆ ಗುಲ್ಬರ್ಗ ಮತ್ತು ಯಾದಗಿರಿಯ ಕನ್ನಡಿಗರ ಮನೆ ಮನೆಗಳಲ್ಲಿ ತುಂಬಿಕೊಂಡಿರುವಂತಹ ನಮ್ಮೆಲ್ಲರ ಆತ್ಮೀಯ ಕನ್ನಡ ಪರ ಹೋರಾಟಗಾರ ಗುರುಗಳಿಗೆ ಗದ್ದಿಗೆ ಸಾಹೇಬರು, ನಾವು ಗುರುಗಳು ಅಂತೀವಿ, ಶರಣು ಗದ್ದಿಗೆ ಗುರುಗಳು ಇಲ್ಲಿ ಬಂದದ್ದು ಅಪ್ಪುರವ್ರ ಬಗ್ಗೆ ಒಳ್ಳೆಯ ನುಡಿಗಳನ್ನು ಮಾತಾಡಿದ್ದು, ರಾಜ್ಕುಮಾರ್ ಬಗ್ಗೆ ತಮಗಿರುವಂತ ಗೌರವಗಳನ್ನು ತೋರ್ಪಡಿಸಿದ್ದು, ಅದ್ರ ಜೊತೆಗೆ ಅಪ್ಪುರವರ ಸಿನಿಮಾದ ಹಾಡು ಹಾಡಿದ್ದು, ರಾಜ್ಕುಮಾರ್ ಅವರ ಹುಟ್ಟಿದ್ರೆ ಕನ್ನಡ ನಾಡಲ್ಲಿ ಹುಟ್ಟಿರ್ಬೇಕು ಅನ್ನೋದ್ರ ಬಗ್ಗೆ ಅದು ಹಾಡ ಅದ್ರ ಜೊತೆಗೆ ಸ್ಟೆಪ್ ಹಾಕಿದ್ದು, ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗು ತಂದಿರುವಂತ ಶರಣು ಗದ್ದಿಗೆ ಸರ್ ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಕುಲಕರ್ಣಿ ದಂಪತಿಗಳು, ಈ ನಮ್ಮ ಗುಲ್ಬರ್ಗದ ಕಲಾವಿದರಾಗಿರುವಂತ ಖ್ಯಾತ ಗಾಯಕರಾಗಿರುವಂತಹ ರೇಖಾ ಪಾಟೀಲ್ ಮೇಡಮ್ ಅವರು, ನಮ್ಮ ದಲಿತ ಪರ ಹೋರಾಟಗಾರರಾಗಿರುವಂತಹ ಗುಲ್ಬರ್ಗದ ಬಹುದೊಡ್ಡ ನಾಯಕರಾಗಿರುವಂತಹ ಮಂಜುನಾಥ್ ಭಂಡಾರ್ ಅವರು, ನ್ಯಾಯವಾದಿ ಆನಂದ್ ಸಿಂದಗಿರವರು, ಪ್ರವೀಣ್ ಸಿಂದಗಿರವರು, ಮಲ್ಲೇಶ್ ಯಾದವ್ ಅವರು, ನಮ್ಮ ದೋಷ ಚಲನಚಿತ್ರದ ನಿರ್ದೇಶಕ ಸ್ನೇಹಿತರು ಬಂದದ್ದಲ್ಲಿ ಹಿಂದೂ ಯಾವುದಾದ್ರೂ ಕೆಟ್ಟ ಶಬ್ದ ಬಂತು ಅಂದ್ರೆ ಇಲ್ಲ ದೊಡ್ಡ ದನಿ ನಮ್ಮ ಲಕ್ಷ್ಮೀಕಾಂತ್ ಸ್ವಾದಿ. ಲಕ್ಷ್ಮೀಕಾಂತ್ ಸ್ವಾದಿ ಅವರು ಕೂಡ ವೇದಿಕೆ ಮೇಲೆ ಇದ್ದದ್ದು. ಇವತ್ತಿನ ಕಾರ್ಯಕ್ರಮದ ಸಂಚಾಲಕರಾಗಿರುವಂತ ವೀರೇಶ್ ಪಾಟೀಲ್ರು ಜೇವರ್ಗಿಂದ ಬಂದದ್ದು. ವೀರೇಶ್ ಪಾಟೀಲ್ ಸಾಹೇಬರು ಕೂಡ, ನಮ್ಮ ಜುಬೇರ್ ಸಾಹೇಬರು ಉಪಾಧ್ಯಕ್ಷರು, ಕಾರ್ಯಕ್ರಮ ಆಯೋಜನೆ ಮಾಡ್ತಿರುವಂತ, ಕಾರ್ಯಕ್ರಮದ ನಿರೂಪಣೆ ಮಾಡ್ತಿರುವಂತ ಡಾಕ್ಟರ್ ಶಿವಲಿಂಗ್ ದೊಡ್ಡಮಣ್ಣವರು, ಅದ್ರ ಜೊತೆಗೆ ವಿದ್ಯಮಿ ದೇವೇಂದ್ರಪ್ಪನವರು, ಆಮ್ಯಾಗ ಈಗ ನಮ್ಮೆಲ್ಲ ಯೂತ್ ಟೀಮ್ ತಗೊಂಡು ಡಾನ್ಸ್ ಮಾಡ್ತಿರುವ ಅಕ್ಷಯ್ ಸ್ನೇಹಿತರು, ಅದ್ರ ಜೊತೆಗೆ ಅಂಬೇಡ್ಕರ್ ಜಯಂತಿ ಸಮಿತಿಯ ಜಿಲ್ಲಾಧ್ಯಕ್ಷ ಆಗಿರುವಂತ ಮಹೇಶ್ ಸಲ್ಲೂರ್ಕರ್ ಅವರು, ಗುಂಡು ಪಾಟೀಲ್ ರವರು, ಎಲ್ಲರೂ ಇವತ್ತು ವೇದಿಕೆ ಮೇಲೆ ಇದ್ದದ್ದು. ಇಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾ ಗದ್ದಿಗೆ ಸರ್ ಗೊತ್ತೋ ಇಲ್ಲ ಗೊತ್ತು ನನಗಿದಲ್ಲ, ಬಟ್ ಅವರು ರಾಜ್ಕುಮಾರ್ ಅಂದ್ರೆ ರಾಘವೇಂದ್ರ ಕುಲಕರ್ಣಿ ಜೀವ ಕೊಡುವಷ್ಟು ಜೀವ ಕೂಡ ತ್ಯಾಗ ಮಾಡಿ ಸಿದ್ಧಿರುವಂತ ವ್ಯಕ್ತಿ. ಯಾಕೆ ಇಷ್ಟೊಂದು ನಾನು ಕೇಳಿದಾಗ ರಾಜ್ಕುಮಾರ್ ಅವ್ರ ಮನೆಗೆ ಬಂದು ಹೋಗುದ್ರು. ಗುಲ್ಬರ್ಗಾದ ಇಲ್ಲೇ ಪಕ್ಕದಲ್ಲಿರುವಂತ ಮನೆಗೆ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಬಂದು ಹೋಗುದು. ಆ ಒಂದು ಸಂಬಂಧದಿಂದಾಗಿ ಆ ದೊಡ್ಡ ಮನೆ ಜೊತೆಗೆ ನಮ್ ಕುಲಕರ್ಣಿ ಸಾಹೇಬ್ರದ್ದು ನಂಟು ಬಹಳ ಸಮೀಪ ಅಟ್ಯಾಚ್ಮೆಂಟ್ ಆಗಿರುವುದರಿಂದ ಅವರ ಕಾರ್ಯಕ್ರಮವನ್ನು ಅತ್ಯಂತ ಅದ್ದೂರಿಯಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋರ್ ಕಾರ್ಯಕ್ರಮ ಮಾಡ್ತಾ ಇದ್ದುದನ್ನು ನೋಡ್ತಾ ಇದ್ದೀವಿ. ಈ ಹಿಂದೆ ಪುನೀತ್ ರಾಜ್ಕುಮಾರ್ ಅವರ ಮಹಾಪರಿನಿರ್ವಾಣ ದಿನದ ಕಾರ್ಯಕ್ರಮ ಸಲುವಾಗಿ ಇದೇ ಸ್ಥಳದೊಳಗ ಇದೇ ರಾಘವೇಂದ್ರ ಕುಲಕರ್ಣಿ ಅವರು ಮಹಾನಗರ ಪಾಲಿಕೆ ಆಯುಕ್ತರ ಜೊತೆಗೆ, ಮೇಯರ್ಗಳ ಜೊತೆಗೆ, ಜಿಲ್ಲಾಧಿಕಾರಿ ಜೊತೆಗೆ, ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ ಖರ್ಗೆ ಸಾಹೇಬ್ರ ಜೊತೆಗೆ ಮನವಿ ಪತ್ರ ಕೊಟ್ಟು ಇಲ್ಲಿ ಅಪ್ಪರವರ ಪುತ್ಳಿ ನಿರ್ಮಾಣ ಮಾಡಬೇಕು ಮತ್ತು ಅಪ್ಪು ಸರ್ಕಲ್ ಡಿಕ್ಲೇರ್ ಮಾಡ್ಬೇಕಂತೇಳಿ ನಿರಂತರವಾಗಿ ಹೋರಾಟ ಮಾಡ್ತಿದ್ದು ರಾಘವೇಂದ್ರ ಕುಲಕರ್ಣಿ. ನಾವು ಅವ್ರ ಜೊತೆಗೆ ಇದ್ದಿದ್ದೀವಿ. ನಾವು ಕೂಡ ಪ್ರಿಯಾಂಕ್ ಸಾಹೇಬ್ರ ಜೊತೆಗೆ 2 ಸಲ ಇವರು ರಾಘವೇಂದ್ರ ಕುಲಕರ್ಣಿ ತಗೊಂಡೋಗಿ ಭೇಟಿ ಮಾಡಿಸಿ ಅಲ್ಲಿ ಕಾರ್ಯಕ್ರಮ ಮಾಡುತ್ತೇವೆ. ಇಂಥ ರಾಘವೇಂದ್ರ ಕುಲಕರ್ಣಿ ಪಟ್ಟು ಬಿಡದೆ ಇಲ್ಲೆಲ್ಲ ಪೊಲೀಸ್ ಬಂದ್ರು, ಅವ್ರು ಹಾಕಿದ್ದ ಇಟ್ಟಿಗಳು ತಗೊಂಡು ಹೋದ್ರು, ಸಿಮೆಂಟ್ ತಗೊಂಡು ಹೋದ್ರು, ಟೈಲ್ಸ್ ತಗೊಂಡು ಹೋದ್ರು, ಯಾವುದೇ ಕಾರಣಕ್ಕೆ ಕಟ್ಟಬೇಡ ಅಂತ ಹೇಳಿದ್ರು, ಪಟ್ಟು ಬಿಡ್ಲಿಲ್ಲ. ಕನ್ನಡ ಪರ ಹೋರಾಟಗಾರರು ಶರಣು ಗದ್ದಿಗೆ ಸಾಹೇಬರು ಜಾಗೃತಿ ಮಾಡ್ಕೊಂತ ಹೋದ್ರು. ಎಲ್ಲೋ ಎಲೆಮರೆ ಕಾಯಂತ ಏನಪ್ಪ ಅಂದ್ರೆ ರಾಘವೇಂದ್ರ ಕುಲಕರ್ಣಿ ಅಂತವರು ಏನ ಕನ್ನಡ ಪರ ಕನ್ನಡದ ರತ್ನಗಳನ್ನು ಉಳಿಸುವಂತ ಕೆಲಸ ರಾಘವೇಂದ್ರ ಕುಲಕರ್ಣಿ ಮಾಡ್ತಿದ್ದರು. ಅಲ್ಲಿ ಆ ಜಾಗದೊಳಗ ಬಹಳ ಕಷ್ಟಪಟ್ಟು ಪೊಲೀಸರು ಕನ್ವಿನ್ಸ್ ಮಾಡಿ, ಮಹಾನಗರ ಪಾಲಿಕೆ ಕನ್ವಿನ್ಸ್ ಮಾಡಿ, ಆಯುಕ್ತರ ಮೆಮೊರಂಡಮ್ ಕೊಟ್ಟಿ ಅಲ್ಲಿ ಏನಪ್ಪಾ ಅಂದ್ರ ಸಣ್ಣದೊಂದು ಪುನೀತ್ ರಾಜ್ಕುಮಾರ್ ಒಂದು ವೃತ್ತ ಅಂತ ಮಾಡಿ, ಸರ್ಕಲ್ ಅಂತ ಮಾಡಿ ಇವತ್ತು ಈ ಗುಲ್ಬರ್ಗದ ಇತಿಹಾಸ ನಿರ್ಮಿಸಿದ್ದು ಈ ರಾಘವೇಂದ್ರ ಕುಲಕರ್ಣಿ ಅಂತ ಹೇಳಿ. ಇಂಥ ರಾಘವೇಂದ್ರ ಕುಲಕರ್ಣಿ ಅವರು ಇಲ್ಲಿ ಇವತ್ತು ಮುಂಜಾನಿಂದ ಕಾರ್ಯಕ್ರಮ ಹಾಕೊಂಡಿದ್ದು. ಮುಂಜಾನೆ ಸುಮಾರು ಸಾವಿರಾರು ಜನಗಳಿಗೆ ಹುಗ್ಗಿ, ಒಳ್ಳೆ ಫಸ್ಟ್ ಕ್ಲಾಸ್ ಅನ್ನ, ಒಳ್ಳೆ ಸಾಂಬಾರು.